ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಭಾನುಮತಿ ಬದುಕಿದಾರ ಸತ್ತಿದಾರ ಅನ್ನೋದೇ ಕ್ಯೂರಿಯಾಸಿಟಿಲಿದೆ ಅಲ್ಲಪ್ಪ. ಹಾಗಾದ್ರೆ ಯಾಕೆ ಭಾನುಮತಿ ದೇಹ ಇನ್ನೂ ಕೂಡ ಸಿಕ್ಕಿಲ್ಲ? ಈ ಕಡೆ ಆಲ್ರೆಡಿ ಫೋಟೋದಲ್ಲಿ ಹಾರ ಹಾಕಿ ಮನೇಲಿ ಪೂಜೆನೆ ಮಾಡಿಬಿಟ್ಟಿದ್ದಾರೆ ಗೀತಾ ಫ್ಯಾಮಿಲಿ. ಆದ್ರೆ ಬಾಡಿ ಯಾಕೆ ತೋರಿಸ್ಲಿಲ್ಲ? ಹಾಗಿದ್ರೆ ದಫನೆ ಮಾಡ್ಲಿಲ್ವಾ? ಭಾನುಮತಿ ಮೇಲಿರೋ ಕೋಪಕ್ಕೆ ನೀವೇ ಮಾಡ್ಕೊಳ್ಳಿ ಅಂತ ಏನಾದ್ರೂ ಹೇಳ್ಬಿಟ್ರ? ಆದ್ರೂ ಕೂಡ ಇಲ್ಲಿ ಕಿರಣ್ ಇದ್ದಾನೆ, ಭಾನುಮತಿ ದೇಹನ ಕೊಡ್ಲೇಬೇಕಿತ್ತು. ಇಲ್ಲಿ ಮಗ ಕೂಡ ಕೇಳಲಿಲ್ಲ, ಕೊನೆ ಬಾರಿ ಅಮ್ಮನ ಮುಖ ಕೂಡ ನೋಡ್ಲಿಲ್ಲ. ಇದು ಯಾವ ಪಾಯಿಂಟ್ಸು ಕೂಡ ಬರ್ತಿಲ್ವಾ? ಸೀರಿಯಲ್ ತೆಗಿತಿದ್ದಾರೆ, ಕ್ಲೈಮ್ಯಾಕ್ಸ್ ಸಂಚಿಕೆ ಬರ್ತದೆ ಖಂಡಿತ ನಿಜ. ಆದ್ರೆ ಭಾನುಮತಿ ಸತ್ತೋದ್ರು ಅಂತ ಕೇಳ್ತಿದ್ದಾಗೆ ಬರ್ಬೇಕಾಗಿದ್ದು ಭಾನುಮತಿ ದೇಹ. ಎಷ್ಟೇ ಪ್ರೊಸೀಜರ್ನ ಫಾಲೋ ಮಾಡ್ಬೇಕಿದ್ರು ಒನ್ ಆರ್ ಟೂ ಡೇಸಲ್ಲಿ ಕೊಡ್ಲೇಬೇಕಾಗಿತ್ತು ಭಾನುಮತಿ ದೇಹನ. ಹಾಗಿದ್ರೆ ಯಾಕಪ್ಪ ಇಲ್ಲಿ ಭಾನುಮತಿ ಫೋಟೋ ಇಟ್ಟಿದ್ದಾರೆ, ಭಾನುಮತಿ ಬಾಡಿ ಬಗ್ಗೆ ಯಾರು ಯಾಕೆ ಟಕಾರ ಎತ್ತತಾನೆ ಇಲ್ಲ? ಮಗನಾರು ದಫನ್ ಮಾಡ್ಬೇಕಿತ್ತು. ಮಗನ್ ವಿಷಯದಲ್ಲಿ ಅದು ಇವರು ಸುಮ್ಮನೆ ಮಾತಾಡ್ಬೇಕಿತ್ತು. ಗೀತಾ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಈ ಕಡೆ ಮಗನಾದ್ರೂ ಕೀಳು ರೀತಿ ಮಾಡ್ಬೇಕಿತ್ತು. Because ಇಲ್ಲ ಅಂದ್ರೆ ಅನುಮಾನ ಬಂದೇ ಬರುತ್ತೆ. ಕಿರಣ್ ಆ ಪ್ರಯತ್ನನಾರು ಮಾಡ್ಬೇಕಿತ್ತು. ಬಟ್ ಡೈರೆಕ್ಟರ್ ಯಾವ ರೀತಿ ಕತೆ ತೆಗಿತಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ಲ. ಒಂದು ಮನೆ ಹೆಣ್ಮಗಳು ಸಾವಾಗಿದೆ, ಸಾವಾದ್ಮೇಲೆ ಗೊತ್ತಾಗಿದೆ, ಗೊತ್ತಾದ್ಮೇಲೆ ಬಾಡಿ ತಗೋಬೇಕಿತ್ತು. ಇದೆಲ್ಲ ಕೂಡ ನೋಡ್ತಿದ್ರೆ ಖಂಡಿತ ಬಿಗ್ಗೆಸ್ಟ್ ಟ್ವಿಸ್ಟ್ ಅಂತಕ್ಕಂಥದ್ದು ಕ್ಲೈಮ್ಯಾಕ್ಸ್ ಅಲ್ಲಿ ಕಾದಿದೆ ಅನ್ನೋದು ಗೊತ್ತಾಗ್ತದೆ. ಅದರ ಅರ್ಥ ಇದೆಲ್ಲವನ್ನ ಕೂಡ ನೋಡಿದಾಗ ಭಾನುಮತಿ ಇನ್ನೂ ಬದುಕಿದಾರ, ಇದೆಲ್ಲವೂ ಕೂಡ ಪೊಲೀಸ್ ಅವರ ಪ್ಲಾನ್ ಆಗಿರಬಹುದು ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕೋದಕ್ಕೆ ಕಿರಣ್ಣ. Because unofficial ಆಗಿ ನಾವು ಸಾಕಷ್ಟು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಬಟ್ ನಮಗೋಸ್ಕರ ಅನುಮಾನ ತೋರ್ಸೋಕೆ ಭಾನುಮತಿನೇ ಬದುಕಿಲ್ಲ, ವಿಜಯ್ ಆಚೆ ಬರೋದು ಕಷ್ಟ ಅನ್ನೋದನ್ನ ಕೂಡ ತೋರಿಸ್ತಾರೆ. Because ನಾವು ಕ್ಯೂರಿಯಸ್ ಅಲ್ಲಿ ವೇಟ್ ಮಾಡಿ ನಮಗೆ ಸರ್ಪ್ರೈಸ್ ಸಿಗ್ಬೇಕಾಗಿರೋದ್ರಿಂದ ಈ ಒಂದು ಸಣ್ಣ ಪುಟ್ಟ ಡೈಲಾಗ್ಸ್ನ ಸೀರಿಯಲ್ನಲ್ಲಿ ಸೇರಿಸಿರಬಹುದು ಅಂತ ಅನ್ನಿಸ್ತದೆ. ಆದ್ರೆ ಇತ್ತ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ವಿಜಯ್ ಮೇಲೆ ಅಟ್ಯಾಕ್ ಆಗತ್ತ. ವಿಜಯ್ ಮೇಲೆ ಅಟ್ಯಾಕ್ ಮಾಡಿಸೋದು ಬೇರೆ ಯಾರು ಅಲ್ಲ, ಕಿರಣ್. ಕಿರಣ್ ತನ್ನ ಫ್ರೆಂಡ್ ಮಹೇಶ್ ಕುಮ್ಟಾಗೆ ಸುಪಾರಿ ಕೊಡ್ತಾನೆ. ಆ ಕಡೆ ಅಮ್ಮನ್ನ ಕೊಲ್ಲುವುದಕ್ಕೆ, ಈ ಕಡೆ ವಿಜಯ್ನ ಕೊಲ್ಲುವುದಕ್ಕೆ ಮಹೇಶ್ ಕುಮ್ಟಾನೆ ಇಲ್ಲಿ ಡಬಲ್ ಗೇಮ್ ಮಾಡ್ತಿದಾರ ಅಂತಾನು ಅರ್ ಅನ್ಸುತ್ತೆ. ಬಟ್ ಅವರೇ ಹೇಳೋ ಪ್ರಕಾರ ಭಾನುಮತಿನ ಸಾಯಿಸಿದೀನಿ, ಈ ಕಡೆ ಸುಪಾರಿ ಕೊಟ್ಟಿರೋದ್ರ ಮೇಲಾಗಿ ಅಟ್ಯಾಕ್ ಆಯ್ತು. ಬಟ್ ಪೊಲೀಸವ್ರು ಬರ್ಲಾಗಿ ವಿಜಯ್ ಬಚಾವಾದ. ಆ ಕಡೆ ಭಾನುಮತಿ ಕೆಲಸ ಮುಗಿಸಿರೋರು ದುಡ್ಡು ಕೇಳ್ತಿದ್ದಾರೆ, ನನ್ನ ಹತ್ರ ಕೂಡ ದುಡ್ಡಿಲ್ಲ, ಸ್ವಲ್ಪ ದುಡ್ಡು ಕೊಡು ಅಂತ ಕಿರಣ್ಣ ಕೇಳ್ತಿದ್ದಾರೆ. ನಾನೆಲ್ಲಿಂದ ತರಲಿ, ಕೊಡ್ತೀನಿ ಎಲ್ಲವನ್ನ ಕೂಡ, ನನ್ನ ಅಧಿಕಾರ ಬರ್ತಿದ್ದಾಗೆ ಅಂತ ಹೇಳ್ತಿದ್ದಾರೆ. ಬಟ್ ನೀನು ಅರೇಂಜ್ ಮಾಡಲೇಬೇಕು ಅಂತ ಹೇಳ್ತಾರೆ. ಬಟ್ ಮನೆಯಿಂದ ಕಿರಣ್ ಹೋಗ್ಬೇಕಿದ್ರೆ ಎಲ್ರಿಗೂ ಕೂಡ ಆಲ್ರೆಡಿ ಕಿರಣ್ ಮೇಲೆ ಅನುಮಾನ ಇರುವುದ್ರಿಂದ ಇವನ್ ಯಾರಿಗೋಸ್ಕರ ಭೇಟಿ ಮಾಡೋಕೆ ಆಚೆ ಹೋಗ್ತಿದ್ದಾನೆ ಕದ್ದು ಮುಚ್ಚಿ ಅನ್ನೋದನ್ನ ಫಾಲೋ ಮಾಡ್ಕೊಂಡು ಶೇಖರ್ ಅವರು ಹೋಗ್ತಾರೆ. ಇವರಿಬ್ರು ಮಾತಾಡ್ತಿರೋದನ್ನ ದೂರದಿಂದಾನೇ ಗಮನಿಸ್ತಾರೆ. ಇಬ್ರು ಕೂಡ ಏನೋ ಸ್ಕೆಚ್ ಮಾಡ್ತಿರ್ಬೇಕು, ಬಲವಾಗಿ ಪ್ಲಾನ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ ಅವ್ರಿಗೂ ಕೂಡ ಫೀಲ್ ಆಗತ್ತೆ. ನಂತರ ಕಿರಣ್ ಹೋಗ್ತಿದ್ದಾಗೆ ಮಹೇಶ್ ಕುಮಟಾ ಬಳಿ ಹೋಗಿ ಮಾತಾಡ್ಸೋಕ್ ಮುಂದಾದ್ರೆ ಬಾಯ್ ಕುತ್ಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಶೇಖರ್ ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ, ಇವತ್ತು ನಿನ್ನ ಹಿಡ್ದು ಹಾಕಿ ಹಾಕ್ತೀನಿ, ಸತ್ಯನ ಬಾಯ್ ಬಿಡ್ಸೇ ಬಿಡಿಸ್ತೀನಿ ಅಂತ. ಬಟ್ ತುಂಬಾ ದೂರ ಫಾಲೋ ಮಾಡ್ತಾರೆ. ಒಮ್ಮೆ ಮಹೇಶ್ ಕುಮಟಾಗೆ ಅನುಮಾನ ಬರುತ್ತೆ. ತಕ್ಷಣ ಅವ್ರ ಪಾತನ ಮಿಸ್ಲೀಡ್ ಮಾಡ್ತಾರೆ, ದಾರಿನ ತಪ್ಪಿಸ್ತಾರೆ. ಇದೆಲ್ಲ ಕೂಡ ಆಗ್ತಿದ್ದಾಗೆ ಕಿರಣ್ಗೆ ಮತ್ತೆ ಈ ಒಂದು ವಿಷಯ ಆಗುತ್ತೆ, ನನ್ನ ಫಾಲೋ ಮಾಡ್ತಿದ್ರು ಅಂತ. ಜೊತೆಗೆ ಖಂಡಿತ ನಿನ್ ಮೇಲೆ ಅನುಮಾನ ಬಂದಿದೆ ಅನ್ಸುತ್ತೆ ಅಂತ ಕೂಡ ಮಹೇಶ್ ಕಿರಣ್ಗೆ ಹೇಳ್ತಿದ್ದಾರೆ. ಮೊದಲು ನಿಮ್ಮ ಅಮ್ಮನ ಫೋನ್ನ ಹುಡುಕು, ಆ ನಂತರ ಅಷ್ಟೇ ಬಚಾವಾಗೋದು ಎಲ್ಲ. ನಿಮ್ಮ ಅಮ್ಮನ ಫೋನ್ ಸಿಕ್ಕಿದ್ರೆ ಖಂಡಿತ ಎಲ್ಲ ಮುಗೀತು ಅಂತಿದ್ದಾಗ, ಅಯ್ಯೋ ಫೋನ್ನ ಪೊಲೀಸವರು ಸೀಸ್ ಮಾಡಿಲ್ಲ, ಫೋನ್ ಎಲ್ಲೋಯ್ತು ಅಂತಾನೂ ಗೊತ್ತಿಲ್ಲ, ಓ ಮೈ ಗಾಡ್, ನಾನು ಮೊದಲು ಫೋನ್ನ ಹುಡುಕ್ಬೇಕು, ಇಲ್ಲ ಅಂದ್ರೆ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಅನ್ಕೋತಿದಾರೆ. ಈ ಕಡೆ ಗೀತಾ ಜೈಲ್ಗೆ ಹೋಗಿದ್ದಾಳೆ. ಜೈಲ್ಗೆ ಹೋಗಿ ಪೊಲೀಸವ್ರ ಜೊತೆ ಮಾತಾಡ್ತಾಳೆ. ನಂತರ ಈ ಕಡೆ ಪೊಲೀಸವ್ರ ಮುಖಾಂತರ ಅವ್ರಿಗೊಂದು ವಿಷಯ ಗೊತ್ತಾಗತ್ತೆ. ಈ ಕಡೆ ಅವ್ರು ವಿಡಿಯೋ ಮಾಡಿರ್ತಕ್ಕಂಥ ಒಂದು ಟೈಮ್, ಆಗ ದೇವಸ್ಥಾನದಲ್ಲಿ ವಿಜಿ ಇದ್ದ ಆ ಒಂದು ಟೈಮ್ನ ಮ್ಯಾಚ್ ಮಾಡಿದ್ರೆ ವಿಜಿ ಈ ತಪ್ಪು ಕೆಲಸ ಮಾಡಿಲ್ಲ ಅಂತ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಅವ್ರು ಹೇಳಿದ ಮಾತನ್ನ ಕೇಳಿ ಶಾಕ್ ಆಗ್ತಾಳೆ ಗೀತಾ. Because ಅವ್ರ ಹತ್ರ ಫೋನೇ ಇಲ್ಲ, ಫೋನ್ ಸೀಸ್ ಮಾಡಿಲ್ಲ ಅಂತಾರೆ. ಫೋನ್ ಸೀಸ್ ಮಾಡ್ಲಿಲ್ವಾ ಅಂದಾಗ ಇಲ್ಲ, ಅವ್ನ ಕೈಲಿದ್ದ ಚಾಕು ಒಂದೇ ನಾವು ಸೀಸ್ ಮಾಡಿರೋದು, ಅದಕ್ಕೆ ಹೊರತಾಗಿ ಯಾವುದೇ ವಸ್ತುನ ಸೀಸ್ ಮಾಡಿಲ್ಲ, ಫೋನ್ ನಮ್ಮ ಕೈಗೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಆ ಫೋನಲ್ಲಿ ಏನಾದ್ರೂ ಕ್ಲೂ ಸಿಗಬಹುದು ಅಂತ ಗೀತಾ ಹೇಳ್ತಿದ್ದಾಳೆ. ಜೊತೆಗೆ ನೀವೇನಾದ್ರೂ ಸಿಕ್ಕಿದ್ರೆ ಟ್ರ್ಯಾಪ್ ಮಾಡ್ತೀರಾ, ಟ್ರ್ಯಾಕ್ ಮಾಡ್ತೀರಾ ಅಂತ ಹೇಳ್ತಿದ್ರೆ ಖಂಡಿತ ಅನ್ಅಫಿಷಿಯಲ್ ಆಗಿ ಸಾಕಷ್ಟು ಕೆಲಸ ಮಾಡ್ತಿದೀವಿ ನಾವು ಕೂಡ ಅಂತ ಹೇಳ್ತಾರೆ ಪೊಲೀಸ್ ಅವರು. ಜೊತೆಗೆ ಅವಳು ಒಂದು ಕ್ಲೂ ಕೂಡ ಕೊಡ್ತಾಳೆ ಗೀತಾ. ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತ ಇದೆಲ್ಲ ಪ್ರೀ ಪ್ಲಾನ್ ಅಂತ ಅನ್ನಿಸ್ತದೆ ಅಂತ. ಬಟ್ ನಿಮಗೂ ಒಂದು ಕಾಪಿ ಕೊಟ್ಟಿದ್ದೀವಿ, ಅದ್ರಲ್ಲಿ ನೋಡ್ಕೊಳ್ಳಿ ನಾವು ಏನೇನು ಸೀಸ್ ಮಾಡಿದೀವಿ ಅಂತ ಗೊತ್ತಾಗುತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನಂತರ ವಿಜಯ್ನ ಮಾತಾಡ್ಸೋಕೆ ಹೋಗ್ತಾಳೆ. ತುಂಬಾ ಸಪ್ಪೆ ಆಗಿದ್ದಾಳೆ ಗೀತಾ. ಅದು ವಿಜಯ್ಗೆ ಅರ್ಥ ಆಗ್ತದೆ ಯಾಕೆ ಇಷ್ಟೆಲ್ಲ ಆಗಿದ್ಯಾ ಅಂತ. ಆ ರೀತಿ ಏನಿಲ್ಲ ಅಂತ ಹೇಳ್ತಿದ್ದಾಗೆ ನೀನೇನು ಯೋಚನೆ ಮಾಡಬೇಡ ವಿಜಯ್, ನೀನು ಬೇಲ್ ಸಿಗತ್ತೆ ಅಂದಾಗ ಯಾಕೆ ಗೀತಾ ಈ ರೀತಿ ಮಾತಾಡ್ತಿದ್ಯಾ, ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಕಣೆ, ನನಗೆ ಬೇಲ್ ಸಿಗೋದಿಲ್ಲ, ಸಿಕ್ಕಿದ್ರು ಕಂಡೀಷನಲ್ ಬೇಲ್ ಸಿಗತ್ತೆ. ಅಮ್ಮ ಭಾನುಮತಿ ಅಮ್ಮ ಯಾಕೆ ಈ ರೀತಿ ಮಾಡಿದ್ರು ಅಂತ ನನ್ಗೆ ಗೊತ್ತಾಗ್ತಿಲ್ಲ, ಅವ್ರಿಗೆ ಯಾಕೆ ಈ ರೀತಿ ಯಾರು ಚುಚ್ಚಿದ್ರು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಗೀತಾ ಅಂತೂ ತುಂಬಾನೇ ಅಪ್ಸೆಟ್ ಆಗ್ತಾಳೆ. ಬಟ್ ಕಿರಣ್ ಮಾಡಿರೋದು ಅನ್ನೋ ವಿಷಯನ ಅವಳು ಹೇಳ್ತಿಲ್ಲ. ಆದ್ರೂ ಕೂಡ ಖಂಡಿತ ಎಲ್ವೂ ಕೂಡ ಸರಿ ಹೋಗುತ್ತೆ ವಿಜಯ್ ಅಂತ ಹೇಳ್ತಿದ್ರೆ ಏನ್ ಸರಿ ಹೋಗುತ್ತೆ ಗೊತ್ತಾ, ಯಾರೋ ನನಗೆ ಸುಪಾರಿ ಕೊಟ್ಟಿದ್ದಾರೆ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೂ ಕೂಡ ಅವ್ರು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಅದರ ಅರ್ಥ ಯಾರೋ ಹೊರಗಡೆಯಿಂದ ಸುಪಾರಿ ಕೊಟ್ಟಿದ್ದಾರೆ ಅಂತ ಈ ಮಾತು ಕೇಳ್ತಿದ್ದಾಗೆ ಅವಳಿಗೆ ಇನ್ನೂ ಕೂಡ ಗಾಬರಿ ಆಗುತ್ತಾ, ಯಾರಿರ್ಬೋದು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿಸಿರೋದು ಅಂತ. ಫೈನಲಿ ಇಲ್ಲಿ ಆ ಫೋನ್ ಸಿಕ್ಕಿದ್ರೆ ಎಲ್ಲವೂ ಕೂಡ ಗೊತ್ತಾಗ್ಬೋದು ಅನ್ನೋ ನಿರ್ಧಾರ ಮಾಡಿ, ಏನು ಯೋಚನೆ ಮಾಡಬೇಡ ವಿಜಿ ಅಂತ ಹೇಳಿ ಪ್ರಮಾಣ ಮಾಡಿ ಪ್ರಾಮಿಸ್ ಮಾಡಿ ನಿನ್ನ ಬಿಡಿಸ್ಕೊಂಡು ಬರ್ತೀನಿ ಅಂತ ಮನೆ ಕಡೆ ಬರ್ತಾಳೆ. ಮನೆ ಕಡೆ ಬಂದಂತ ಅವಳು ಫೋನ್ನಲ್ಲಿ ಆ ಭಾನುಮತಿ ವಿಡಿಯೋ ಇರುವುದನ್ನ ತುಂಬಾನೇ ಗಮನಿಸ್ತಾಳೆ. ತನ್ನ ಫೋನಲ್ಲಿ ಏನಾದ್ರೂ ಒಂದು ಸುಳಿವು ಸಿಗ್ಬೋದಾ, ಹೊರಗಡೆ ಯಾರಾದ್ರೂ ಇದ್ದಾರಾ ಅಂತ. ಬಟ್ ಒಂದ್ ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಏನಪ್ಪಾ ಇದು, ಒಂದ್ ಸಣ್ಣ ಸುಳಿವು ಕೂಡ ಬಿಟ್ಟಿಲ್ವಲ್ಲ ಇವಳು, ಪಕ್ಕಾ ಪ್ಲಾನ್ ಮಾಡ್ದಾಳೆ, ಬಟ್ ನಂತರ ಬ್ಯಾಕ್ ಫೈರ್ ಆಗಿದೆ ಅಂತ ಅನ್ಕೋತಾಳೆ. ಜೊತೆಗೆ ಫೋನ್ ಎಲ್ಲಿರಬಹುದು ಅಂತ ಹೇಳಿ ಇಡೀ ರೂಮ್ನೆಲ್ಲ ಹುಡುಕ್ತಿದ್ದಾಳೆ ಹುಡುಕ್ತಿದ್ದಾಳೆ, ಎಲ್ಲೂ ಕೂಡ ಆ ಒಂದು ಫೋನ್ ಕಾಣಿಸ್ತಾನೆ ಇಲ್ಲ. ತಕ್ಷಣ ಹುಡುಕಿ ಹುಡುಕಿ ಒಂದು ಟೇಬಲ್ನ ಹಿಡ್ದು ಎಳೆದು ತಿರುಗಿ ನೋಡಿದ್ರೆ ಫೋನ್ ಅಲ್ಲಿರತ್ತೆ. ಆ ಫೋನ್ ನೋಡಿದ ತಕ್ಷಣ ಅವಳಿಗೆ ತುಂಬಾನೇ ಖುಷಿ ಆಗತ್ತೆ. ಅಷ್ಟರಲ್ಲಿ ಶೇಖರ್ ಅವರು ಬಂದು ಮಹೇಶ್ ಕುಮಟಾ ಅನ್ನೋನ್ ಜೊತೆ ಮಾತಾಡ್ತಿದ್ದೆ, ಏನು ಅಂತ ತಿಳ್ಕೊಳ್ಳೋಣ ಅಂತ ಹೋದೆ. ಅಷ್ಟರಲ್ಲಿ ನಮ್ಮ ದಾರಿನ ತಪ್ಪಿಸ್ಬಿಟ್ಟ, ಆದ್ರೆ ಅವನ್ನಂತೂ ಬಿಡುವುದಿಲ್ಲ, ಖಂಡಿತ ಏನೋ ಡೀಪ್ ಪ್ಲಾನ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ ಶೇಖರ್ ಅವರು ಸುಧಾರಾಣಿ ಹಾಗೆ ಚಂದ್ರಿಕಾ ಅವ್ರಿಗೆ. ನಂತರ ಆ ಕಡೆ ಕಿರಣ್ ಕೂಡ ಫೋನ್ನ ಹುಡ್ಕೊಂಡು ಬಂದಿದ್ದಾನೆ. ಈ ಕಡೆ ರೂಮ್ ತುಂಬಾ ಫೋನ್ ಹುಡುಕ್ತಿದ್ರೆ ಆಲ್ರೆಡಿ ಆ ಫೋನ್ ಗೀತಾ ಕೈಗೆ ಸೇರಿದ. ಇದ್ರಿಂದಾಗಿ ಕಿರಣ್ ಫೋನ್ ಹುಡುಕ್ತಿದ್ದಾನೆ ಅನ್ನೋ ಸತ್ಯ ಗೀತಾ ಗೊತ್ತಾಗತ್ತೆ. ಅಲ್ಲೂ ಕೂಡ ಚುಮ್ಮ ಕೊಡ್ತಿದ್ದಾಳೆ ಗೀತಾ ಕಿರಣ್ಗೆ. ಈ ಕಡೆ ಕಿರಣ್ ಮುಖದಲ್ಲಿ ಗಾಬರಿ ಅನ್ನೋದು ಎದ್ದು ಕಾಣಿಸ್ತದ. ಈ ಕಡೆ ವಿಜಯ್ ತುಂಬಾನೇ ಬೇಜಾರು ಮಾಡ್ಕೊಂಡು ಏನಾಗೋಯ್ತು ನನ್ನ ಜೀವನದಲ್ಲಿ ಅಂತ ತುಂಬಾನೇ ವ್ಯಥೆ ಪಡ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಏನಾಗ್ತದೆ? ನಿಜ ಹೇಳಬೇಕು ಅಂದ್ರೆ ಜಸ್ಟ್ ಇನ್ ಬರ್ತಕ್ಕಂಥದ್ದು just eight to nine days ಸಂಚಿಕೆ ಅಷ್ಟೇ. ನಾ ಏಟ್ ಟು ನೈನ್ ಎಪಿಸೋಡ್ಸ್ ಬರುತ್ತೆ. ಆ ಒಂದು ಎಪಿಸೋಡ್ಸ್ನಲ್ಲಿ ಯಾವ ರೀತಿಯ ಚಮಕ್ ಇರುತ್ತೆ, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ. ಬಿಗ್ಗೆಸ್ಟ್ ಟರ್ನ್ ಅಂತ ಹೇಳಿದ್ರೇನೆ ಭಾನುಮತಿ ಮರು ಆಗಮನ ಆಗೋದು, ಭಾನುಮತಿ ಸಾವು ಕೂಡ ಒಂದು ನಾಟಕ ಅಂತಕ್ಕಂಥದ್ದು. ಹಾಗಾದ್ರೆ ಇದೇ ರೀತಿ ಆಗತ್ತಾ ನಿಜವಾಗ್ಲೂ? ಭಾನುಮತಿ ನಾವು ಹೇಳ್ದಾಗೆ ಸತ್ತಿಲ್ವಾ? ಏನ್ ಆಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.